ಹಾಯ್ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೂ ಕೂಡ. ಎಲ್ಲರೂ ಸಂತೋಷದಿಂದ ಈ ಹಬ್ಬವನ್ನು ಆಚರಿಸಿ ಸುಖವಾಗಿ ಸಂತೋಷವಾಗಿರ್ತೀರ ವರ್ಷದ ಉದ್ದಕ್ಕೂ ಅಂತ ನಾನು ಹಾರೈಸ್ತೀನಿ. ನಾನು ಕೂಡ ಹಾಗೇ ಇರ್ತೀನಿ ಅಂತ ಅಂದ್ಕೊಳ್ತೀನಿ. ಈಗ ನಾನು ನಮ್ಮ ಮನೆಯಲ್ಲಿ ಪೂಜೆ ಯಾವ ಥರ ಆಚರಣೆ ಮಾಡಿದ್ದೀವಿ ಸಂಕ್ರಾಂತಿ ಹಬ್ಬ ಅಂತ ನೋಡೋಣ ಬನ್ನಿ. ನೋಡಿ, ಪೂಜೆ ಆಗಿದೆ, ಆಗಲೇ ಪೂಜೆ ಮಾಡಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ನಾವು ಹಬ್ಬದ ಅಡುಗೆಗಳನ್ನು ಏನೇನು ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ದೇವರಿಗೆ ನೈವೇದ್ಯಕ್ಕಂತೆ ಕಡಲೆಕಾಯಿ ಮತ್ತು ಅವರೆಕಾಯಿ ಎರಡು ಬೇಯಿಸಿಟ್ಟಿದ್ದೀನಿ. ಇದು ದೇವರ ನೈವೇದ್ಯಕ್ಕೆ ನಮ್ಮ ಕಡೆ ಚಿಂತಾಮಣಿ ಕಡೆ ಶ್ರೇಷ್ಠವಾಗಿಡ್ತಾರೆ ಫ್ರೆಂಡ್ಸ್. ಮತ್ತು ಸ್ವಲ್ಪ ರೈಸನ್ನು ಮಾಡಿಟ್ಕೊಂಡಿದ್ದೀನಿ. ತುಂಬ ಜನ ಇಲ್ಲ ಫ್ರೆಂಡ್ಸ್, ಯಾರಾದರೂ ಬಂದರೆ ಇರಲಿ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಟಿದ್ದೀನಿ. ಮತ್ತು ರಸ ಮಾಡಿಟ್ಟಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ರೈಸ್ಗೆ ಅಂತಂದ್ಬಿಟ್ಟು ನಾವು ಒಬ್ಬಟ್ಟಿನ ರಸ ಅಂತ ಮಾಡ್ತೀವಿ, ಆ ರಸ ಮಾಡಿಟ್ಟಿದ್ದೀನಿ. ನಾನು ಬ ಒಬ್ಬಟ್ಟು ಬದಲಾಗಿ ಸುಗ್ಗಿ ಉಂಡೆ ಅಂತ ಮಾಡಿದ್ದೀನಿ. ಒಬ್ಬಟ್ಟು ಹೂರ್ಣನೇ ಸುಗ್ಗಿ ಉಂಡೆ ಮಾಡೋದು. ಅದರ ಜೊತೆಗೆ ಹಪ್ಪಳ ಅಂದರೆ ಬೇಡ ಅಂತಾನೆ ನನ್ನ ಮಗ, ಅದರಿಂದಾಗಿ ನಮ್ಮ ಮಗನಿಗೆ ಇವು ಅಂತಂದರೆ ಇಷ್ಟ. ಸೊಂಡಿಗೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಮತ್ತು ಸುಗ್ಗಿ ಉಂಡೆ ಮಾಡಿಟ್ಟಿದ್ದೀನಿ. ಅರ್ಧ ಮಾತ್ರ ಮಾಡಿಟ್ಟಿದ್ದೀನಿ, ಇನ್ನು ಅರ್ಧ ಹಾಗೆ ಇದೆ ಹೂರ್ಣ ಎಲ್ಲ. ಒಬ್ಬಟ್ಟು ಹೂರ್ಣನೇ ಫ್ರೆಂಡ್ಸ್, ಇದಕ್ಕೂ ಸುಗ್ಗಿ ಉಂಡೆಗೆ ಮಾಡೋದು ತುಂಬ ಟೇಸ್ಟಾಗಿರುತ್ತೆ. ಇದು ಕೂಡ ದೇವ್ರ ನೈವೇದ್ಯಕ್ಕೆ ಇಡ್ತೀವಿ ಫ್ರೆಂಡ್ಸ್ ನಾವು. ನೀವು ಎಲ್ಲ ಸಿಹಿ ಪೊಂಗಲ್ ಮಾಡ್ತೀರಾ, ಬಟ್ ನಮ್ಮ ಕಡೆ ಏನಂತಂದರೆ ಸುಗ್ಗಿ ಉಂಡೆ ಇಲ್ಲಾಂದರೆ ಒಬ್ಬಟ್ಟೆ ನೈ ನೈವೇದ್ಯಕ್ಕೆ ಇಡೋದು. ನೋಡಿ, ಇನ್ನು ಹೂರ್ಣ ಹಾಗೆ ಇದೆ. ಇನ್ನು ಮತ್ತೆ ಬಿಸಿ ಬಿಸಿದು ಮಾಡಿಕೊಂಡ್ರೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ದೇವರ ನೈವೇದ್ಯಕ್ಕೆ ಅಂತ. ನೋಡಿ, ಎರಡು ಬಾಳೆಹಣ್ಣು ಇಟ್ಟಿದ್ದೀನಿ. ಪೂಜೆ ಎಲ್ಲ ಆಯಿತು. ಉಪವಾಸ ಫ್ರೆಂಡ್ಸ್, ಉಪವಾಸ ಆದಮೇಲೆ ಊಟ ಮಾಡೋದು. ಇನ್ನು ಉಪವಾಸದಿಂದ ಇದ್ದಾರೆ ಎಲ್ಲರೂ. ನೋಡಿ, ನಾಲ್ಕು ಸುಗ್ಗಿ ಉಂಡೆ, ಸ್ವಲ್ಪ ಎಳ್ಳು ಬೆಲ್ಲ ಮತ್ತು ಕಡಲೆಕಾಯಿ ಬೇಯಿಸಿರೋದು, ಅವರೆಕಾಯಿದು ಕಬ್ಬು ದೇವರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಈಗ ಪೂಜೆ ಎಲ್ಲ ಆಯಿತು, ಇನ್ನೇನು ಊಟ ಮಾಡೋದು ಎಲ್ಲರೂ ಕೂತ್ಕೊಂಡು. ನಮ್ಮ ಮನೆಯಲ್ಲಿರೋದು ಇಬ್ಬರು ಮೂವರೇ, ನನ್ನ ಮಗ, ನಾನು, ನಮ್ಮ ಯಜಮಾನ್ರು ಮೂವರೇ ಇರೋದು. ಊಟಕ್ಕೆ ಕೂತ್ಕೊಳ್ತೀವಿ. ಯಾರೋ ಒಬ್ಬರು ಬಂದಿದ್ದಾರೆ, ಅವ್ರಿಗೂ ಕೂಡ ಊಟಕ್ಕೆ ಬಡಿಸ್ಬೇಕು. ಅವ್ರಿಗೂ ಊಟ ಬಡಿಸಿ ಅವ್ರನ್ನ ಪಾಪ ಎಲ್ಲಿಂದಾನೇ ಬಂದಿದ್ದಾರೆ, ಪ್ರಸಾದ ಎತ್ಕೊಂಡು, ದೇವ್ರ ಪ್ರಸಾದ, ತಿರುಪತಿ ಪ್ರಸಾದ ನಮ್ಗೆ ಗೊತ್ತಿರೋರು.
ಈಗ ಅವ್ರಿಗೂ ಊಟ, ನಾವು ಊಟ, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ಈಗ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್, ನಮ್ಮ ಮನೆಯಲ್ಲಿ ಹಬ್ಬದ ಊಟ ಹೇಗಿದೆ? ಸಿಂಪಲ್ಲಾಗಿ ಮಾಡಿದ್ದೀನಿ. ತುಂಬ ಜಾಸ್ತಿ ಮಾಡೋಕ್ಕೆ ತಿನ್ನೋರು ಯಾರೂ ಇಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಮೂವರೇ, ಅದರಿಂದಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಮಾಡ್ಕೊಂಡಿದ್ದೀವಿ. ರಸನೂ ಸ್ವಲ್ಪ, ಅನ್ನ ಸ್ವಲ್ಪ, ಎಲ್ಲ ರಸ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎರಡು ಹೊತ್ತು ಆದರೆ ಸಾಕು, ಮತ್ತು ರಾತ್ರಿಗೆ ಬೇರೆ ಏನಾದರೂ ಮಾಡ್ಕೊಳ್ತೀವಿ. ರಾತ್ರಿಗೆ ಮುದ್ದೆ ಇರಲೇಬೇಕು ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ನಮ್ಮ ಯಜಮಾನ್ರಿಗೆ ಏನೇ ಹಬ್ಬದ ಊಟ ಮಾಡಿದರೂ ಅವ್ರಿಗೆ ಮುದ್ದೆ ಮಾಡಲೇಬೇಕು. ಅವ್ರಿಗೆ ಮತ್ತೆ ಏನಾದರೂ ಮುದ್ದೆಗೆ ಚಟ್ನಿನೋ ಏನಾದರೂ ಮಾಡಿಕೊಟ್ರೆ ತಿಂದುಬಿಡ್ತಾರೆ ಒಂದು ಮುದ್ದೆ. ಕಡಲೆಕಾಯಿ ಎಲ್ಲ ನಾವು ಇವೆಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಳ್ತೀವಿ, ನಮಗೇನು ಅವಸರನೇ ಬೇಡ ರಾತ್ರಿಗೆ ಊಟ. ನಮ್ಮ ಯಜಮಾನ್ರಿಗೆ ಮಾತ್ರ ಒಂದು ಮುದ್ದೆ ಮಾಡಿಕೊಟ್ಬಿಟ್ರೆ ತಿಂತಾರೆ. ಪ್ಲೀಸ್, ನಮ್ಮ ಮನೆಯಲ್ಲಿ ಚೆನ್ನಾಗಿ ಮಾಡಿರ್ತೀವಿ ಅಂತ ನಾನು ಅಂದ್ಕೊಳ್ತೀನಿ ಹಬ್ಬನ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ನಮ್ಮ ಫ್ರೆಂಡ್ಸ್ಗೂ ಮತ್ತು ನಮ್ಮ ವೀಡಿಯೋಸ್ ನೋಡೋರಿಗೂ ಎಲ್ಲರಿಗೂ ಕೂಡ. ಎಳ್ಳು ಬೆಲ್ಲ ಎಲ್ಲ ಹಂಚಿ ತಿಂದರೆ ತುಂಬ ಒಳ್ಳೆಯದು ಅಂತ ಎಳ್ಳು ಬೆಲ್ಲ ಕೂಡ ಇಟ್ಕೊಂಡಿದ್ದೀವಿ, ದೇವ್ರಿಗೂ ಇಟ್ಟಿದ್ದೀವಿ. Thank you, thank you very much.